ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಯಾರೂ ಊಹೆ ಮಾಡದಂಥ ಒಂದು ಸ್ಟೆಪ್ಪನ್ನು ರಾಜಣ್ಣ ತಗೊಳ್ತಾರ? ರಾಜಣ್ಣ ಮುಂದಿನ ನಡೆಯ ಬಗ್ಗೆ ಕಾಂಗ್ರೆಸ್ ಸೀನಿಯರ್ ಲೀಡರ್ಸಿಂದಾನೇ ಈಗ ಬಿಗ್ ಹಿಂಟ್ ಓಪನ್ ಆಗ್ತಾ ಇದೆ. ಏನದು ಹಾಗಾದ್ರೆ? ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಸಲಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ದೂರು ಹೋಯ್ತು, ವಿಡಿಯೋ ಹೋಯ್ತು, ಸಾಕ್ಷಿ ಹೋಯ್ತು, ಎಲ್ಲ ಸರಿ. ಅಷ್ಟೇ ಅಲ್ಲ, INDIA ಕೂಟದ ಕೆಲವು ಬೇರೆ ಪಕ್ಷದ ನಾಯಕರನ್ನೂ ಕೂಡ ಸಂಪರ್ಕಿಸಲಾಯ್ತಾ ಇಲ್ಲಿಂದ? ಹಾಗಾದ್ರೆ ಅಷ್ಟು ದೊಡ್ಡ ಪ್ಲಾನ್ ಒಂದು ಭಾನುವಾರ ನಡೆದಿತ್ತ? ರಾಜಣ್ಣವ್ರೀಗ ಏನ್ ಮಾಡೋಕೆ ಹೊರಟಿದ್ದಾರೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಒಂದ್ ಕಡೆ ರಾಜಣ್ಣವರನ್ನ ಅಮಾನತು ಅಂದ್ರೆ ವಜಾ ಮಾಡಿದ್ರ ಬಗ್ಗೆ, ಸಂಪುಟದಿಂದ ವಜಾ ಮಾಡಿರೋದ್ರ ಬಗ್ಗೆ ಆಕ್ರೋಶ ಸೆಳೆದಿದೆ. ಮಧುಗಿರಿ ಬಂದ್ ಮಾಡ್ತೀವಿ ಹೋರಾಟ, ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಕಾಂಗ್ರೆಸ್ನ ಕೊನೆ ದಿನ ಇದು, ರಾಜಣ್ಣವ್ರನ್ನ ಕೈ ಬಿಟ್ರೆ ಅನ್ನುವಂಥ ಆಕ್ರೋಶ. ಅಲ್ಲೂ ಕೂಡ ರಾಜೀನಾಮೆ ಪರ್ವ ಶುರುವಾಗಿರೋದು, ಅವ್ರನ್ನ ವಾಪಸ್ ಸಂಪುಟಕ್ಕೆ ತಗೊಳ್ಳೇಬೇಕು ಅಂತ ಕಿಡಿ ಹೊತ್ಕೊಂಡಿದೆ. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ನೋಡ್ತಾ ಇದ್ದೀರಲ್ವಾ, ಇದರ ನಡುವೆ ಓಪನ್ ಆಗ್ತಿರುವಂಥ ಕೆಲವು ವಿಷಯಗಳು. ಇಬ್ಬರು ಸೀನಿಯರ್ಸು ಕೆಲವು ಸುಳಿವುಗಳನ್ನು ಕೊಟ್ಟಿರೋದು. ಏನಾಯಿತು ಅಸಲಿಗೆ, ಯಾರು ಸಂಚು ರೂಪಿಸಿದ್ರು, ಯಾರು ಆ ಮೂರು ಜನ, ಹೋಟೆಲಲ್ಲಿ ನಡೆದಿದ್ದೇನು, ಡೆಲ್ಲಿಗೆ ತಲುಪಿದ ಆ ವಿಡಿಯೋ ಎಲ್ಲ ನೋಡಿ. ಹರಿಪ್ರಸಾದ್ ಅವರು, BK Hariprasad ಅವರು ಒಬ್ಬರು ಸೀನಿಯರ್ ಮೋಸ್ಟ್ ಲೀಡರ್ ಕಾಂಗ್ರೆಸ್ಸಲ್ಲಿ, ಮತ್ತು ಅವರು ಹೈಕಮಾಂಡ್ ಮಟ್ಟದಲ್ಲಿ ತುಂಬ ಕ್ಲೋಸ್ ಆಗಿರುವಂತಹ, ಸೋನಿಯಾ ಗಾಂಧಿ ಅವರಿಗೆ ಆಪ್ತರಾಗಿರುವಂತಹ ಒಬ್ಬರು ನಾಯಕರು. ಈಗ ರಾಜಣ್ಣವ್ರನ್ನ ಕಿತ್ತಾಕುವಂಥ ನಿರ್ಧಾರ ತಗೊಂಡಿರೋದು ಹೈಕಮಾಂಡ್. ಹಾಗಾಗಿ ಎಲ್ಲ ಓಪನ್ ಆಗಿ ಇನ್ನೂ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಅದರ ನಡುವೆಯೂ, ಇಷ್ಟು ದೊಡ್ಡ ತೀರ್ಮಾನದ ನಡುವೆಯೂ ಸೂಕ್ಷ್ಮವಾಗಿ ಕೆಲವು ವಿಚಾರಗಳನ್ನ ಹೊರಗಡೆ ಇಡಲೇಬೇಕು ಅಂತ ಇಡ್ತಿದ್ದಾರೆ. ನೋಡಿ, ಹರಿಪ್ರಸಾದ್ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ? ಷಡ್ಯಂತ್ರ ಅಂತೂ ಮಾಮೂಲು, ಅದರಲ್ಲೂ ಹಿಂದುಳಿದವರು, ದಲಿತರು, SC ST ನಾಯಕರ ರಾಜಕಾರಣ ಮಾಡ್ಕೊಂಡು ಬರೋದು ಬಹಳ ಕಷ್ಟ ಅಂತ ಹೇಳ್ತಾನೆ ಅವರು ಕೆಲವು ಸೂಕ್ಷ್ಮಗಳನ್ನು ಹೇಳ್ತಾರೆ. ಸಂಚು ಷಡ್ಯಂತ್ರ ಮಾಮೂಲು, ಅದನ್ನು ಎದುರಿಸ್ಕೊಂಡೇ ನಾವು ಬದುಕಬೇಕಾಗತ್ತೆ. ಅಂದರೆ ಇಲ್ಲಿ ರಾಜಣ್ಣ ಅವ್ರ ಕೇಸಲ್ಲಿ ಷಡ್ಯಂತ್ರ ಆಗಿರೋದು ಸತ್ಯ ಅನ್ನೋದನ್ನು ಹರಿಪ್ರಸಾದ್ ಅವ್ರು ಹೇಳ್ದಂಗಾಯ್ತು. ನಿನ್ನೆ ಅಷ್ಟು ಏನೂ ಮಾತಾಡಬಾರ್ದು ಅಂತ ಹೇಳಿ ಕಳಿಸಿದ ಮೇಲೂ ಮತ್ತೆ ಸಿಡಿದಿದ್ದಾರೆ ರಾಜಣ್ಣವರು, ನನ್ನ ವಿರುದ್ಧ ಷಡ್ಯಂತ್ರ ದೊಡ್ಡ ಪಿತೂರಿ ಆಗಿದೆ, ಅದನ್ನ ಬಯಲು ಮಾಡ್ತೀನಿ ಅಂತ. ಇದ್ರ ನಡುವೆ ಹರಿಪ್ರಸಾದ್ ಅವರು ಷಡ್ಯಂತ್ರ ಇರೋದು ಸತ್ಯ, ಆದರೆ ಅವ್ರು ಹೇಳ್ತಾರೆ ರಾಜಣ್ಣನವರು ಸುಮ್ಮನೆ ಕೂರುವ ಮನುಷ್ಯ ಅಲ್ಲ. 50 ವರ್ಷದಿಂದ ನೋಡಿದ್ದೀನಿ ನಾನು ಅವರನ್ನ, ಸುಮ್ಮನೆ ಕೂರುವಂತಹ ನಾಯಕನೇ ಅಲ್ಲ ಅವರು ಅನ್ನುವ ಮೂಲಕ ಅವರ ಮುಂದಿನ ನಡೆಯ ಬಗ್ಗೆ ಹರಿಪ್ರಸಾದ್ ಅವರು ಕೊಟ್ಟಿರುವಂತಹ ಬಿಗ್ ಹಿಂಟ್ ಒಂದು ಕಡೆ ಆದರೆ, Satish jarakiholi ಅವರು ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಬಹಳಷ್ಟು ವಿಚಾರಗಳು ನಡೀತಿರ್ತವೆ, ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂದ್ಕೊಂಡೇ ಏನೋ ಒಂದು ಷಡ್ಯಂತ್ರಗಳಾಗಿವೆ ಅನ್ನೋ ಸುಳಿವನ್ನು ಅವರು ಕೊಡ್ತಿದ್ದಾರೆ.
ನೋಡಿ, ರಾಜಕಾರಣದಲ್ಲಿ ಷಡ್ಯಂತ್ರ ಇರ್ತಕ್ಕಂಥದ್ದೇ ಸಹಜವೇ.
ಅದನ್ನೆಲ್ಲ ಮೀರಿ ನಾವು ರಾಜಕಾರಣದಲ್ಲಿ ಇರ್ತೀವಿ. ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು ರಾಜಕಾರಣದಲ್ಲಿ ಇರಬೇಕಂದ್ರೆ ಈ ಷಡ್ಯಂತ್ರಗಳನ್ನ ನಾವು ಎದುರಿಸ್ತಾನೆ ಇರಬೇಕಾಗುತ್ತೆ. ಇದು ರಾಜಣ್ಣವ್ರಿಗೂ ಸಹ ಒಂದು ಪಾಠ ಅಂತ ನನಗೆ ಅನಿಸುತ್ತೆ. ಅವರು ಸಹ ಸುಮ್ಮನೆ ಕೂತ್ಕೊಳ್ತಕ್ಕಂಥ ಜಾಯಮಾನ ಅವ್ರದ್ದಲ್ಲ. ನಾನು ಯುವ ಕಾಂಗ್ರೆಸ್ ಕಾಲದಿಂದ ನೋಡ್ತಾ ಇದ್ದೀನಿ ಅವರ ಸುಮಾರು 50 ವರ್ಷದಿಂದ. ಸ್ವಲ್ಪ ನಿಷ್ಠುರವಾದಿ, ಮಾತಾಡೋದ್ರಲ್ಲಿ ಭಾಳ ನೇರವಾಗಿ ಮಾತಾಡ್ತಕ್ಕಂಥ ಜನ. ಮುಂದೆ ನಾವೆಲ್ಲರೂ ಸಹ ಅವರಲ್ಲಿ ಮಾತಾಡಿ ಇದಕ್ಕೊಂದು ಪರಿಹಾರ ಹುಡುಕೋಕ್ಕೆ ಪ್ರಯತ್ನ ಮಾಡ್ತೇವೆ. ಕೆಲವು ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮವಾದ ತೀರ್ಮಾನ.
ಸೊ ಭಾನುವಾರ ವಿಡಿಯೋಗಳು ಹೋದುವಂತೆ, ವಿಡಿಯೋ ಸಾಕ್ಷಿ ಸಮೇತ ಎಲ್ಲ ಹೋಯ್ತು ನೋಡಿ, ಹಿಂಗಿಂಗೆ ನಿಮ್ಮ ವಿರುದ್ಧ, ರಾಹುಲ್ ಗಾಂಧಿ ಅವ್ರ ವಿರುದ್ಧವೇ ಮಾತಾಡಿದ್ದಾರೆ ರಾಜಣ್ಣ ಅನ್ನೋ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಚಾರ್ಜ್ ಶೀಟ್ ರೆಡಿ ಆಯಿತು ಅಂತ. ಆದರೆ ಬರೀ ಕಾಂಗ್ರೆಸ್ಗೆ ಹೋಗಿದ್ದಲ್ಲ ರಿಪೋರ್ಟು, ರಾಜ್ಯದ ಕೆಲವು ನಾಯಕರು, ಅದರಲ್ಲೂ ಒಬ್ಬರು ಬಿಗ್ ಲೀಡರ್ ಮತ್ತು ಅವರ ಪರಮಾಪ್ತ ನಾಯಕ ಇಬ್ಬರಂತೆ, ಡೆಲ್ಲಿ ಮಟ್ಟದಲ್ಲಿ ಒಬ್ಬರಂತೆ, ಒಟ್ಟು 3 ಜನ. ಅಂದರೆ ತಪ್ಪು ಅವರದ್ದೇ, ರಾಜಣ್ಣವ್ರು ತಪ್ಪು ಮಾಡ್ಕೊಂಡು ಬಿಟ್ಟಿದ್ದಾರೆ. ಆದರೆ ಅದನ್ನು ಇನ್ನೂ ಸ್ಟ್ರಾಂಗ್ ಆಗಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಮಾಡಿದ್ದೇ ಈ ಮೂವರು ಅನ್ನೋ ರೀತಿಯಲ್ಲಿ ಚರ್ಚೆಗಳು ಆಂತರಿಕವಾಗಿ ಶುರುವಾಗಿರೋದೀಗ. ಹಾಗಾದರೆ INDIA ಕೂಟದ ಇತರ ಪಕ್ಷಗಳ ನಾಯಕರನ್ನೂ ಸಂಪರ್ಕಿಸಿದ್ರ ಇಲ್ಲಿನ ನಾಯಕರು, ಅಂದರೆ ರಾಜಣ್ಣ ವಿರೋಧಿ ನಾಯಕರು, ಅವ್ರು ಹೇಗೂ ಎಲ್ಲರ ವಿರೋಧ ಕಟ್ಕೊಂಡಿದ್ರು, ಎಲ್ಲರ ವಿರುದ್ಧನೂ ಮಾತಾಡಿದ್ದಾರೆ. Surjewala ಅವ್ರ ವಿರುದ್ಧ ಮಾತಾಡಿದ್ದಾರೆ ಮತ್ತು DKshivakumar ಅವ್ರ ವಿರುದ್ಧ ಮಾತಾಡಿದ್ದಾರೆ. CM 5 ವರ್ಷ CM ಅಂತ ಬಹಳಷ್ಟು ಬಾರಿ ಹೇಳಿದ್ದಾರೆ. ಮಲ್ಟಿಪಲ್ DCM ಬೇಕು ಅಂದಿದ್ದಾರೆ, ಅಧ್ಯಕ್ಷ ಬದಲಾವಣೆ ಆಗಬೇಕು ಅಂದಿದ್ದಾರೆ. ಹೆಂಗ್ Surjewala ಬಂದು ಇಲ್ಲ ಅಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ, ಅವ್ರಿಗೆ ಅಧಿಕಾರನೇ ಇಲ್ಲ ಅಂತ ಗುಡುಗಿದ್ದಾರೆ. ಹನಿ ಟ್ರ್ಯಾಪ್ CD ಬಾಂಬನ್ನು ಸಿಡಿಸಿದ್ದಾರೆ. ತುಂಬ ದೊಡ್ಡ ಲಿಸ್ಟೇ ಇದೆಯಲ್ಲ ಅವ್ರು ಹೇಳ್ತಾ ಹೋದ್ರೆ. ಹಾಗಾಗಿ ವಿರೋಧಿಗಳಂತೂ ತುಂಬ ಇದ್ದಾರೆ ಅವ್ರಿಗೆ ಪಕ್ಷದಲ್ಲಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ರಾಹುಲ್ ಗಾಂಧಿ ಅವ್ರಿಗೊಂದು ಕಡೆ ಕಂಪ್ಲೇಂಟ್ ಹೋಗಿದೆ, ಮತ್ತೊಂದು ಕಡೆಗೆ INDIA ಕೂಟದ ಇತರ ನಾಯಕರು ಕೂಡ ಶೇಮ್ ಇದು, ನಿಮ್ಮದೇ ಪಕ್ಷದ ಒಬ್ಬರು ಸಚಿವರು ಈ ರೀತಿ ಹೇಳ್ತಾರೆ ಅಂದ್ರೆ ನಮ್ಮ ಹೋರಾಟಕ್ಕೆ ದೊಡ್ಡ ಹಿನ್ನಡೆಯಾಗತ್ತೆ, ಈ ರೀತಿಯ ಹೇಳಿಕೆ ನಮಗೆ ಬಹಳ ಮುಜುಗರ ತಂದಿಡುತ್ತೆ ಅಂತ ರಾಹುಲ್ ಗಾಂಧಿಯವ್ರ ಮೇಲೆ ಒತ್ತಡ ಹಾಕೋ ರೀತಿಯಲ್ಲಿ ಬೇರೆ ಪಕ್ಷದ ನಾಯಕರನ್ನು ಸಂಪರ್ಕಿಸಲಾಯ್ತಾ? ಅಂದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಇದೇನೋ ಭಯಂಕರ ಸೀರಿಯಸ್ ಆಗಿದೆ ಅನ್ನೋ ರೀತಿಯಲ್ಲಿ ಒಂದು ವಾತಾವರಣವನ್ನ ಕ್ವಿಕ್ ಆಗಿ ಭಾನುವಾರ ಕಟ್ಟಿಕೊಡೋದಿಕ್ಕೆ ಎಲ್ಲ ಆಯಾಮದಲ್ಲೂ ಯಾರೋ ಕೆಲಸ ಮಾಡಿದ್ದಾರಂತೆ. ಈ ರೀತಿ ಮಾತುಗಳು ರಾಜಣ್ಣ ಆಪ್ತ ವಲಯದಲ್ಲಿ ಕೇಳಿ ಬರ್ತಿರೋದು. ಈಗ ರಾಜಣ್ಣ ಅವರು ವಿಡಿಯೋ ತರಿಸ್ಕೊಂಡು 10 ಹಲವು ಬಾರಿ ನೋಡ್ತಿದ್ದಾರಂತೆ. ರಾಜಣ್ಣ ಅವರ ಪ್ರಕಾರ, ಅಂದ್ರೆ ಅವರ ಆಪ್ತರ ಪ್ರಕಾರ ಹೇಳ್ತಿರೋದೇನು, ಸರಿ ಅವ್ರು ತಪ್ಪು ಏನ್ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರಿಗೆ ನಾವು ಮೊದಲೇ ಬಲ ತುಂಬಬೇಕಿತ್ತು, ನಾವೇ ತಡ ಮಾಡಿದ್ವಿ ಅಂತ ಅವ್ರು ಹೇಳಿದ್ದು ಅನ್ನೋದು ಅವ್ರ ವರ್ಷನ್. ಈಗ ಅದನ್ನೇ ಹಿಡ್ಕೊಂಡು ವಿಡಿಯೋ ಸಮೇತ ರಾಹುಲ್ ಗಾಂಧಿ ಅವ್ರನ್ನ, ಅಂದ್ರೆ ಯಾರ ಭೇಟಿಗೆ ಅವಕಾಶ ಸಿಗುತ್ತೋ, ವೇಣುಗೋಪಾಲ್ ಅವ್ರನ್ನೋ ಅಥವಾ ಇನ್ನೊಬ್ಬರನ್ನೋ ಭೇಟಿ ಮಾಡಿ ವಿಡಿಯೋ ಸಮೇತ ನಿಮಗಿದು ಹೆಂಗೆ ಕನ್ವೆ ಆಗಿದೆ ಅನ್ನೋದು ಗೊತ್ತಿಲ್ಲ ನೋಡಿ, ಇಲ್ಲಿ ಏನು ಹೇಳಿದ್ದೀನಿ ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೆ ಹೊರಡ್ಲಿದ್ದಾರೆ ರಾಜಣ್ಣವರು ಅನ್ನೋದು.
ಈಗ ಅವರು ಆ ವಿಡಿಯೋದಲ್ಲಿ ಏನು ಹೇಳ್ತಾರೆ, Modi ಅವರು ಗೆದ್ದಿರೋದು ಅಕ್ರಮವಾಗೇ, ಬಿಜೆಪಿ ಗೆದ್ದಿರೋದು ಅಕ್ರಮವಾಗಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ನಮ್ಮದೇ ಸರ್ಕಾರ ಇತ್ತು 24ರ ಲೋಕಸಭಾ ಚುನಾವಣೆ ಟೈಮಲ್ಲಿ, ನಾವು ಮುಂಚಿತವಾಗಿ ಎಚ್ಚೆತ್ಕೊಳ್ಬೇಕಿತ್ತು, ನಾವೇನ್ ಮಾಡ್ತಿದ್ವಿ ಆಗ ಅನ್ನುವ ಮೂಲಕ ಈ ಹೋರಾಟ ಇವತ್ತಾಗ್ತಿದೆಯಲ್ಲ, ಅದನ್ನ ಕರ್ನಾಟಕದಿಂದ ನಾವು ಯಾವತ್ತೋ ಬಲ ತುಂಬಬೇಕಿತ್ತು ರಾಹುಲ್ ಗಾಂಧಿಯವರ ಈ ಹೋರಾಟಕ್ಕೆ, ನಾವು ಬಹಳ ಮುಂಚೆನೆ ಎಚ್ಚೆತ್ಕೊಂಡು ಬಲ ತುಂಬಬೇಕಿತ್ತು ಅನ್ನೋ ಅರ್ಥದಲ್ಲಿ ಹೇಳಿದ್ದು ನಾನು ಅನ್ನೋ ರೀತಿಯಲ್ಲಿ ಅವ್ರ ವರ್ಷನು. ಹಾಗಾಗಿ ಅದನ್ನು ಕೂಡ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಆಗ್ತಿದೆ. ವೇಣುಗೋಪಾಲ್ ಅವರು ಕಾಲ್ ಮಾಡ್ತಾರೆ ಸಿದ್ದರಾಮಯ್ಯನವರು, ಇದು ಸಾಧ್ಯವೇ ಇಲ್ಲ, ಮೇಲಿನವ್ರ ಆದೇಶ ಆಗಿದೆ ಅಂತ ಅವರು ಖಡಾಖಂಡಿತವಾಗಿ ಕಡ್ಡಿ ತುಂಡು ಮಾಡ್ತಾರೆ. ಸಿದ್ದರಾಮಯ್ಯನವರು ಬಹಳ ಪ್ರಯತ್ನ ಮಾಡ್ತಾರೆ, ಎಲ್ಲ ವಿಫಲ ಆಗುತ್ತೆ. ಕೊನೆಗೆ ಉಚ್ಚಾಟಿಸ್ಬೇಕೋ ರಾಜೀನಾಮೆ ಕೊಡ್ತಾರೋ ಅನ್ನೋ ತನಕ ಬರುತ್ತೆ. ಅವ್ರು ರಾಜೀನಾಮೆ ಕೊಟ್ಟರು ಕೂಡ ರಾಜೀನಾಮೆ ಅಂತ ಕನ್ಸಿಡರೇ ಆಗಿಲ್ಲ, ಅದು ಅವರನ್ನ ವಜಾ ಮಾಡಲಾಯ್ತು, ಸಂಪುಟದಿಂದ ರಿಮೂವ್ ಮಾಡಲಾಯ್ತು ಅಂತಾನೆ ಬಂತು ಲೆಟರ್ ಅಲ್ಲಿ ಅಧಿಕೃತವಾಗಿ ಅವ್ರನ್ನ ರಿಮೂವಲ್ ಆಫ್ ಅಂತಾನೆ ಇದೆ ವರ್ಡ್. ಹಾಗಾಗಿ ರಾಜೀನಾಮೆ ಕೊಟ್ಟರೂ ಕೂಡ ರಾಜೀನಾಮೆ ಅಂತಾನೂ ಕನ್ಸಿಡರ್ ಮಾಡದ ಮಟ್ಟಿಗೆ ಹೈಕಮಾಂಡ್ ಕನ್ವಿನ್ಸ್ ಮಾಡಿದ್ದು ಯಾರು ಅನ್ನುವಂಥ ವಿಷಯ ಈಗ ಚರ್ಚೆ ಆಗ್ತಿದ್ದು. ಹರಿಪ್ರಸಾದ್ ಅವ್ರ ಸ್ಟೇಟ್ಮೆಂಟು, ಜಾರಕಿಹೊಳಿ ಅವರ ಸ್ಟೇಟ್ಮೆಂಟು, ಜೊತೆಗೆ ಆಂತರಿಕವಾಗಿ ಕೇಳಿ ಬರ್ತಿರೋ ವಿಚಾರಗಳು ಈಗ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಅವರು ಸುಮ್ಮನೆ ಕೂರೋ ಆಸಾಮಿನೇ ಅಲ್ಲ ಅನ್ನುವ ಮೂಲಕ ಮುಂದೆ ಏನ್ ಮಾಡೋಕ್ ಹೊರಟಿದ್ದಾರೆ ರಾಜಣ್ಣವರು? ಹಾಗಾದ್ರೆ ಬೇರೆ ಪಕ್ಷನೇ ಸೇರ್ತಾರ? ಈಗ ST ನಾಯಕರಿಗೆ ಅನ್ಯಾಯ ಮಾಡಿದೆ ಕಾಂಗ್ರೆಸ್ಸು ಅಂತ ಬಿಜೆಪಿ ಬಾಯ್ ಬಾಯ್ ಬಡ್ಕೊಳ್ತಿದೆ. ಸಹಜವಾಗಿ ಅವ್ರಿಗೆ ಅಸ್ತ್ರ. 24ರ 23ರ ಚುನಾವಣೆಯಲ್ಲಿ ST ಸಮುದಾಯ ಕಾಂಗ್ರೆಸ್ ಕಡೆಗೆ ವಾಲಿತ್ತು, ಬಿಜೆಪಿ ಕೈ ಕೊಟ್ಟು. ಈಗ ಮತ್ತೆ ಅವರನ್ನ ಸೆಳೆಯೋದಕ್ಕೆ ಸಮುದಾಯದ ಬಲ ಇರುವಂಥ ನಾಯಕರು ಬೇಕು. ಕಾಂಗ್ರೆಸ್ಸು ಬಿಜೆಪಿ ಅನ್ನೋದು ಅಲ್ವೇ ಅಲ್ಲ, ರಾಜಕಾರಣ ಜಿದ್ದಿಗೆ ಬಿದ್ದಾಗ, ಹಠಕ್ಕೆ ಬಿದ್ದಾಗ ಏನು ಬೇಕಾದರೂ ಆಗುತ್ತೆ. ಈಗ ರಮೇಶ್ ಜಾರಕಿಹೊಳಿ ಅವರು ಅದೇ ಸಮುದಾಯದ ನಾಯಕರು ಸಿಡಿದೆದ್ದು ಬಿಜೆಪಿಗೆ ಹೋದ್ರು, ಅದೇ ಥರ ಆಗತ್ತಾ ಏನೋ ಗೊತ್ತಿಲ್ಲ. ವಿಜಯೇಂದ್ರ ಅವರಂತೂ ತುಂಬಾ ಪಾಸಿಟಿವ್ ಆಗಿ ರಾಜಣ್ಣ ಅವರು ಸತ್ಯ ಹೇಳಿದ್ದೆ ತಪ್ಪಾಯ್ತು ಅಂತ ಹೇಳ್ತಿದ್ದಾರೆ. ಸಹಜವಾಗಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡೋ ಒಂದು ಅಸ್ತ್ರ ಅಂತಾನೆ ಮಾತಾಡ್ತಿರಬಹುದು. ಆದ್ರೆ ರಾಜಣ್ಣನವರು ಬೇರೆ ಪಕ್ಷದ ಕಡೆಗೆ ಹೆಜ್ಜೆ ಇಡೋದೇ ಇಲ್ಲ ಅಂತ ತಳ್ಳಿ ಹಾಕೋಕ್ಕಾಗಲ್ಲ, ಆ ಚರ್ಚೆನೂ ಕೇಳಿ ಬರ್ತಿದೆ.
ಡ್ರಾಪ್ ಮಾಡಬೇಕು ಅಂತಕ್ಕಂಥದ್ದು ಹೈಕಮಾಂಡ್ನ ನಿರ್ಧಾರದಂತೆ ಮುಖ್ಯಮಂತ್ರಿಗಳು ಪತ್ರವನ್ನು ಗವರ್ನರ್ ಅವರಿಗೆ ಕಳಿಸಿರ್ತಾರೆ. ಆ ಪತ್ರದ ಆಧಾರದ ಮೇಲೆ ಗವರ್ನರ್ ಅವರು ಕೂಡ ಮಾಡಿರ್ತಾರೆ. ಇದು ನಮ್ಮ ಪಕ್ಷದ ತೀರ್ಮಾನ. ಇದು ಈ ಪಕ್ಷದ ತೀರ್ಮಾನ ಇರೋದ್ರಿಂದ ಇದನ್ನು ನಾವು ಪಕ್ಷದ ಹೈಕಮಾಂಡ್ನ ಯಾರು ಪ್ರಶ್ನೆ ಮಾಡತಕ್ಕಂಥದ್ದು ಸಾಧು ಅಲ್ಲ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ನಾವು ಅವರಿಗೆ ಯಾವುದೇ ರೀತಿಯ ಮುಜುಗರ ಹೈಕಮಾಂಡ್ಗೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಯಾವುದೇ ವಿವರಗಳನ್ನ ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಒಂದು ರಾಜೀನಾಮೆ ಅಥವಾ ವಜಾ ಮಾಡಿರ್ತಕ್ಕಂಥದ್ದು ಅಥವಾ ಕೈ ಬಿಟ್ಟಿರ್ತಕ್ಕಂಥದ್ದು ಯಾವುದೇ ಪದ ನೀವು ಹೇಳಿದ್ರೂ ಕೂಡ, ಆದರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೆದಿದೆ, ಎಲ್ಲೆಲ್ಲಿ ಯಾವ್ಯಾವ ಮುಖಂಡರುಗಳ ಜೊತೆ ಏನೇನು ನಡೆದಿದ್ದಾವೆ ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ. ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಇದೆ. ಆ ತಪ್ಪು ಗ್ರಹಿಕೆಯನ್ನು ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಹೋಗ್ತೀವಿ. ಅವ್ರಿಗೇನು ತಪ್ಪು ಗ್ರಹಿಕೆ ಆಗಿದೆ, ಆ ತಪ್ಪು ಗ್ರಹಿಕೆಯನ್ನು ನಿವಾರಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾವು ಎಲ್ಲೇ ಏನೇ ಮಾತಾಡಿದ್ರು ಅಂತಿಮವಾಗಿ ನಾವು ಪಕ್ಷದ ಹೈಕಮಾಂಡ್ಗೆ ಬದ್ಧ ಇರ್ತಕ್ಕಂಥವ್ರು. ರಾಹುಲ್ ಗಾಂಧಿಯವರು ಈ ದೇಶದ ನಾಯಕರಿದ್ದಾರೆ. ಅವರು ಏನು ಈ ದೇಶದ ಈಗ ಮತಗಳ್ಳತನದ ಬಗ್ಗೆ ಅವರೇನು ಅಭಿಯಾನವನ್ನು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಅದು.
ರಾಜಣ್ಣವ್ರಿಗೇನು ಬೆಲೆ ಇಲ್ವಾ, ಅವ್ರ ತಾಕತ್ತೇನು ಅಂತ ತೋರಿಸೇ ಬಿಡೋಣ. ಅವರ ರಾಜಕೀಯ ಇಳಿ ಸಂಜೆಯಲ್ಲಿ ಈ ರೀತಿಯ ಅವಮಾನದ ಮೂಲಕ ಅವರನ್ನ ಎಕ್ಸಿಟ್ ಆಗೋ ಥರ ಮಾಡಿದ್ದು ಪಕ್ಷ ಇಷ್ಟು ಸುದೀರ್ಘ ಸೇವೆಗೆ ಬೆಲೆ ಕೊಡದೆ ಹೋಯ್ತಲ್ಲ, ಪಕ್ಷದ್ದೇ ಸವಾಸ ಬೇಡ ನಮಗೆ, ಸಚಿವ ಸ್ಥಾನದಿಂದ ಕಿತ್ತು ಬಿಸಾಕಿದ್ರೆ ಅಂದ್ರೆ ನಾವೇ ಪಕ್ಷನ ಬಿಟ್ಟು ಬರ್ತೀವಿ ಅನ್ನೋ ತನಕ ಮಾತುಗಳು ಒಳಗೊಳಗೆ ಆಗ್ತಿದೆಯಂತೆ. ಅವರ ಅಭಿಮಾನಿಗಳೆಲ್ಲ ಒತ್ತಾಯ, ಒತ್ತಡ ಎಲ್ಲ ಅಭಿಪ್ರಾಯ ಸಂಗ್ರಹ ಆಗುತ್ತೆ. ಸೊ ಬಿಜೆಪಿ ಕಡೆಗೆ ರಾಜಣ್ಣವರು ಹೋದ್ರೂ ಕೂಡ ಸಿಕ್ಕಾಪಟ್ಟೆ ಆಶ್ಚರ್ಯ ಪಡಬೇಕಾಗಿಲ್ಲ. ಬಟ್ ಒಂದೇ ಸಲ ಆಗಲ್ಲ ಅದೆಲ್ಲ ಬೆಳವಣಿಗೆ. ನಿಧಾನಕ್ಕೆ ಹೈಕಮಾಂಡ್ಗೆ ಇದನ್ನ ವಿಡಿಯೋ ತೋರಿಸ್ಬೇಕು, ಕನ್ವಿನ್ಸ್ ಮಾಡಬೇಕು, ತಾನು ಏನು ಹೇಳಿದ್ದೆ ಅನ್ನೋದ್ರ ಸುತ್ತ ಒಂದು ಪ್ರಯತ್ನ ಆಗುತ್ತೆ. ಹರಿಪ್ರಸಾದ್ ಅವರು ಕೂಡ ಅದನ್ನೇ ಹೇಳ್ತಿದ್ದಾರೆ, ಅವ್ರಿಗೆ ಏನು ನ್ಯಾಯ ಕೊಡ್ಸೋಕ್ಕಾಗತ್ತೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವ ಮೂಲಕ ಏನು ಮಾಡಬಹುದು ಅನ್ನೋದ್ರ ಸುತ್ತ ಸಿದ್ದರಾಮಯ್ಯ ಬಣ ಕೂಡ ಯೋಚನೆ ಮಾಡ್ತಿರತ್ತೆ. ಹಾಗಾಗಿ ಅದೆಲ್ಲದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾರೆ. ಅದಾದ ಮೇಲೆ ಅವರು ಮುಂದಿನ ಹೆಜ್ಜೆ ಇಡೋರೇ ಪಕ್ಕಾ, ಡೌಟ್ ಇಲ್ಲ. ಏನಾದರೂ ಒಂದು ಮಾಡಿ ತನ್ನ ತಾಕತ್ತು ಈ ಜಿಲ್ಲೆಯಲ್ಲಿ ಏನು, ತನ್ನ ಬಿಟ್ಟು ಕಾಂಗ್ರೆಸ್ನ ಕಥೆ ಏನು ಈ ಜಿಲ್ಲೆಯಲ್ಲಿ ಅಂತ ತೋರಿಸೋ ತನಕ ರಾಜಣ್ಣವ್ರು ಹೋಗೇ ಹೋಗ್ತಾರೆ ಅನ್ನೋದು ಸಿಗ್ತಿರುವ ಇಂಟರ್ನಲ್ ಡೀಟೇಲ್ಸ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.